ಚೆನ್ನಮ್ಮನ ಕಿತ್ತೂರು ತಾಲೂಕಿನ ತಿಗಡೊಳ್ಳಿ ಗ್ರಾಮದಲ್ಲಿ ಗ್ರಾಮದೇವಿಯ ಜಾತ್ರೆ 11 ವರ್ಷಗಳ ನಂತರ ವಿಜೃಂಭಣೆಯಿಂದ ಜರುಗುತ್ತಿದ್ದು, ಇಂದು ಕಿತ್ತೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿ ಶಕ್ತಿ ಸ್ವರೂಪಿಣಿಯಾದ ರೋಹಿಣಿ ಪಾಟೀಲ್ ಅವರು ಆಗಮಿಸಿ ಗ್ರಾಮದೇವಿಗೆ ವಿಶೇಷ ಪೂಜ್ಯ ಸಲ್ಲಿಸಿ ನಮನಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಮಾಜದ ಒಳತಿಗಾಗಿ ದೇವತೆಗಳನ್ನು ಪೂಜಿಸಬೇಕು. ಅದೇ ರೀತಿಯಾಗಿ ನಮ್ಮ ಬದುಕನ್ನು ಸಮೃದ್ಧಿಗೊಳಿಸಿ ನೆಮ್ಮದಿಯ ಜೀವನವನ್ನು ನಡೆಸಬೇಕೆಂದರೆ ದುಷ್ಟರಿಂದ, ದುಷ್ಟ ಚಟಗಳಿಂದ ದೂರವಿರಬೇಕು. ಆಗ ಮಾತ್ರ ನಾವು ನೆಮ್ಮದಿಯಿಂದ ಬದುಕಲು ಸಾಧ್ಯ. ಎಲ್ಲಿ ಮಹಿಳೆಯನ್ನು ಪೂಜಿಸಲಾಗುತ್ತದೆ ಅಲ್ಲಿ ದೇವತೆಗಳು ವಾಸವಾಗುತ್ತಾರೆ ಹಾಗೂ ಸುಖ, ಶಾಂತಿ, ನೆಮ್ಮದಿ ತಾನಾಗಿಯೇ ಬರುತ್ತದೆ. ಆ ನಿಟ್ಟಿನಲ್ಲಿ ನನ್ನನ್ನು ಕರೆಯಿಸಿ ದೇವಿಯ ಆಶೀರ್ವಾದ ಪಡೆಯಲು ಅನುವು ಮಾಡಿಕೊಟ್ಟಿರುವ ತಮಗೆಲ್ಲರಿಗೂ ಧನ್ಯವಾದಗಳು. ಕೇವಲ ಅಧಿಕಾರಕ್ಕಾಗಿ ನಾವು ಬಂದಿಲ್ಲ, ನಿಮ್ಮ ಸೇವಕರಾಗಿ ನಿಮ್ಮ ಜೊತೆ ನಿಮ್ಮ ಸುಖ ದುಃಖಗಳಲ್ಲಿ ಒಂದಾಗಿ ಇರುತ್ತೇವೆ. ಶಾಸಕರಿಂದ ಆಗಬೇಕಾದ ಕೆಲಸಗಳು ಇನ್ನೂ ಸಾಕಷ್ಟಿವೆ. ನೀವು ನೀಡಿರುವ ಮತಗಳಿಂದಲೇ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಎಂದಿಗೂ ನಿಮ್ಮನ್ನು ಮರೆಯುವುದಿಲ್ಲ. ಅಧಿಕಾರ ತಂದು ಕೊಟ್ಟವರನ್ನು ಎಂದಿಗೂ ಮರೆಯಬಾರದು ಎಂದು ಮಾರ್ಮಿಕವಾಗಿ ಹೇಳಿದರು. ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ದೇವೇಂದ್ರ ಪಾಟೀಲ್ ಪ್ರಸ್ತಾವಿಕವಾಗಿ ಮಾತನಾಡಿದರು. ಸಾವಂತ್ ಕಿರಬನವರ ಸೇರಿದಂತೆ ಜಾತ್ರಾ ಕಮಿಟಿಯ ಎಲ್ಲಾ ನಿರ್ದೇಶಕರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
ಮೊಟ್ಟ ಮೊದಲನೇದಾಗಿ ಗ್ರಾಮದ ಅಧಿದೇವತೆಗೆ ನನ್ನ ಹಣೆಬರೆದು, ಕುಂಬಾರ ಮಾಡಿದ ಹಣತೆಗೆ ಗಾಣಿಗ ಮಾಡುವ ಎಣ್ಣೆ ಹಾಕಿ, ರೈತ ಬೆಳೆದ ಬತ್ತಿಗೆ ದೀಪವು ಮುಟ್ಟಿಸಲು ಕುಲವಿಲ್ಲದ ಬೆಳಕು ನೋಡ ಎಂಬಂತೆ ಇವತ್ತು ನಿಜವಾಗ್ಲೂ ತಿಗಡೋಳಿ ಅಲ್ಲ, ಸುಕ್ಷೇತ್ರದ ತಿಗಡೊಳ್ಳಿ ಗ್ರಾಮದಲ್ಲಿ ಇವತ್ತ ಗ್ರಾಮದೇವಿ ಜಾತ್ರಾ ಮಹೋತ್ಸವನ್ನ ಬಹಳ ಒಂದು ಅದ್ದೂರಿಯಾಗಿ ತಾವೆಲ್ಲ ಆಯೋಜನೆ ಮಾಡಿದ್ದೀರಿ. ಮೊದಲ ನಾನು ಈ ಒಂದು ದೇವಸ್ಥಾನದ ಎಲ್ಲ ಒಂದು ಕಮಿಟಿಯವರಿಗೂ ಹಾಗೂ ಊರಿನ ಎಲ್ಲ ಹಿರಿಯರಿಗೂ, ಸಹೋದರರಿಗೂ, ಸಹೋದರರಿಗೂ, ವಿಶೇಷವಾಗಿ ಎಲ್ಲ ಮುತ್ತು ಮಕ್ಕಳಿಗೆ ಮೊದಲು ನಿಮಗೆ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತ ನಿಜವಾಗ್ಲೂ ನನಗೂ ಒಂದು ಹಬ್ಬನ ಅಂತ ಹೇಳಕ್ ಬಯಸ್ತೀನಿ. ಯಾಕಂತಂದ್ರ ನೀವೆಲ್ಲ ನಾನ್ ಬಂದಾಗನ ಬಹಳ ಒಂದು ಪ್ರೀತಿಪೂರ್ವಕವಾಗಿ ಯಾವ ತರ ಒಂದ್ ಹೆಣ್ಮಕ್ಳಿಗೆ ತವ್ರ ಮನೆಯಲ್ಲಿ ಒಂದ್ ಆದರ ಆತಿಥ್ಯವನ್ನು ಮಾಡ್ತಾರಲ್ಲ, ಆ ತರ ತಾವೆಲ್ಲ ಆದರ ಆತಿಥ್ಯವನ್ನು ಕೊಟ್ಟಿದ್ರಿ. ಅದಕ್ಕೆ ನಾನು ನಿನ್ ಮೊದಲು ಧನ್ಯವಾದಗಳನ್ನ ಹೇಳ್ತೀನಿ. ಒಂದ್ ಮಾತು ಹೇಳಪ್ಪ ಏನು ಅಂದ್ರ, ಸಂಪತ್ತು ಬಂದ ನಂತರ ಸ್ನೇಹಿತರನ್ನ ಮರಿಬಾರ್ದಂತ, ಹೆಂಡತಿ ಬಂದ ನಂತರ ಹೆತ್ತವರನ್ನ ಮರಿಬಾರ್ದಂತ, ಹಂಗ ನಮಗ್ ಅಧಿಕಾರ ಬಂದ ನಂತರ ಅಧಿಕಾರ ಕೊಟ್ಟಂತ ನಾವ್ ಯಾವತ್ತೂ ಮರಿಬಾರ್ದು. ಹಂಗ ಇವತ್ತ ತಾವೆಲ್ಲ ನಿಜವಾಗ್ಲೂ ಹೇಳ್ಬೇಕಂತಂದ್ರ ಇವತ್ ನಾನು ಮೊದಲು ತಮ್ಮೆಲ್ಲರ ಪಾದಗಳಿಗೆ ಇವತ್ತ ನಾನು ನಮಸ್ಕಾರಗಳನ್ನ ಮಾಡುತ್ತಾ, ಯಾಕಂತಂದ್ರ ಇವತ್ ನೀವು ಅಧಿಕಾರ ಕೊಟ್ಟಿದ್ರೆ ನಾವ್ ಇಲ್ಲಿ ಬರಕ್ ಆಗ್ತಿರ್ಲಿಲ್ಲ. ಇವತ್ ನೀವು ನಮಗೊಂದ್ ಅಧಿಕಾರ ಸ್ವರೂಪವಾಗಿ ನೀವೆಲ್ಲ ನಮಗ್ ಆಶೀರ್ವಾದ ಮಾಡೋದಕ್ಕೆ ನಾವ್ ಇಲ್ಲಿ ಬರಕ್ ಆಗೈತಿ. ಅದಕ್ಕಾಗಿ ಇವತ್ ಅಧಿಕಾರ ಬರ್ತೈತಿ ಹೋಗ್ತೈತಿ ಆ ಸೆಕೆಂಡ್ರಿ, ಆದ್ರೆ ನೀವ್ ಇಟ್ಟಂತ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ದ್ರೋಹ ಮಾಡಕ್ ಆಗುದಿಲ್ಲ ಅಂತ ಹೇಳ್ತಾ, ಇವತ್ ಎಂತ ನಾರ್ಯಂತು ಪೂಜ್ಯಂತೆ ಏತಂದ್ರೆ ಶಮಂತ ದೇವತಾ ಅಂತ ಹೇಳ್ತೀವಿ. ಎಲ್ಲಿ ಸ್ತ್ರೀಯರನ್ನ ಗೌರವದಿಂದ ಕಾಣ್ತೀವ ಅಲ್ಲಿ ದೇವತೆಗಳು ನೆಲೆಸಿರ್ತಾರ. ನಿಜವಾಗ್ಲೂ ಹೇಳ್ಬೇಕಂತಂದ್ರ ಎಲ್ಲರೂ ಅಣ್ಣಗಳು ಹೇಳಿದ್ರು ನಂಗ, ದೇವಣ್ಣ ಸಾವಂತಣ್ಣ ಅಣ್ಣಗಳೆಲ್ಲ ಹೇಳಿದ್ರು, ಇಲ್ಲ 12 ವರ್ಷಕ್ಕೆ ಜಾತ್ರೆ ಮಾಡ್ತಿದ್ದೀವಿ ಅಕ್ಕಾರ, ಈ ಸರಿ 11ನೇ ವರ್ಷಕ್ಕೆ ಮಾಡಿದೀವಿ ಅಂತಂದ. ಇವತ್ತ ನೀವು ಇದು 11ನೇ ವರ್ಷಕ್ಕೆ ಮಾಡಿದ್ರ ಅನ್ಕೊಂಡು ಹೆಮ್ಮೆ ಆತ. ಯಾಕಂದ್ರೆ ಇವತ್ ನೀವು ತಾಯಿಗೆ ಅಷ್ಟೇ ಗೌರವ ಕೊಡತ್ತಿಲ್ಲ, ಎಲ್ಲ ಹೆಣ್ಣು ಮಕ್ಕಳಿಗೆ ಗೌರವ ಕೊಡತ್ತಿಲ್ಲ. ಅದಕ್ಕೆ ನಿಮ್ಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳ್ತೀನಿ. ಆದಷ್ಟು ಅಣ್ಣ ಹೇಳಿದ್ರು, ಯಾರು ಕುಡಿಬೇಡ್ರಿ ಅಂತಂದ. ದಯವಿಟ್ಟು ನಾನು ನಿಮ್ಗ ಒಂದ್ ತಂಗಿಯಾಗಿ ನಿಮ್ಗೊಂದ್ ಶಕ್ತಿಯಾಗಿ ನಾನು ಹೇಳೋದೇನಪ್ಪಾ ಅಂದ್ರ, ದಯವಿಟ್ಟು ಕೈ ಮುಗಿತೇನೆ, ಈ ಒಂದ್ ಜಾತ್ರೆ ಒಂದ್ ಎಲ್ಲರಿಗೂ ಒಂದ್ ಮಾದರಿ ಆಗ್ಬೇಕೀಗ. ಪ್ರತಿಯೊಬ್ರು ತಿಗಡೊಳ್ಳಿ ಗ್ರಾಮಸ್ಥರಲ್ಲಿ ಏನೇನ ಈ ದುಶ್ಚಟಗಳದಾವಲ್ಲ, ದೇವನ್ನ ಒಂದು ಜೋಳಿಗೆ ಹಾಕ್ರಿ, ಎಲ್ಲರೂ ಕುಡಿಸೊಂದ್ ಜೋಳಿಗೆ ಹಾಕಿ ಮನೆ ಮನೆಗೆ ಹೋಗಿ ಅವ್ರ ಕಡೆಯಿಂದ ಪ್ರಮಾಣ ಮಾಡಿಸ್ಕೊಂಡು ಇದೊಂದು ಬಿಡಿಸುವಂತ ಕೆಲಸ ಮಾಡ್ರಿ ಅಂತ ಈ ಒಂದ್ ನಾನ್ ಸಂದರ್ಭದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕಂದ್ರೆ ನಾನು ಇವತ್ತ ಗೋಕಾಕ್ ಸೈಡ್ ಗುದ್ಲಿ ಗ್ರಾಮಕ್ಕೆ ಹೋದಾಗ ಹಿರಿಯರೆಲ್ಲ ಹೇಳಿದ್ರು, ಎಲ್ಲ ವೇದಿಕೆ ಮೇಲೆ ಎಲ್ಲ ಹೇಳ್ತಾರೆ ಅಕ್ಕಾರ, ಇದೊಂದು ತಮ್ಮಿಂದ ಈ ಕಾರ್ಯ ಆಗ್ಬೇಕಂದಾಗ ನಾನ್ ಫಸ್ಟ್ ತಿಗಡೊಳ್ಳಿ ಗ್ರಾಮದಿಂದನೇ ಈ ಕಾರ್ಯವನ್ನು ಚಾಲೂ ಮಾಡಿ ಅನ್ನಕ್ ನನಗ್ ಬಹಳ ಹೆಮ್ಮೆ ಅನಿಸ್ತೈತೆ. ಯಾಕಂದ್ರೆ ತಿಗಡೋಳಿ ಗ್ರಾಮಸ್ಥರ ಅಂದ್ರೆ ಬಹಳ ಸಹೃದಯಿಗಳು ನೀವೆಲ್ಲ. ಯಾಕಂದ್ರೆ ಬಹಳ ಅಂದ್ರೆ ಬಹಳ ಸಹೃದಯಿಗಳು ನೀವೆಲ್ಲ, ಬಹಳ ಒಂದ್ ಪ್ರೀತಿ ಪೂರ್ವಕವಾದವ್ರು ನೀವೆಲ್ಲ. ನಿಮಗ್ ನಾನ್ ಕೇಳ್ಕೊಂಡೆ ಅಂದ್ರ ಆದಷ್ಟು ದುಶ್ಚಟಗಳಿಂದ ದೂರವಿರಿ. ಯಾಕಂದ್ರ ಇವತ್ ಜಾತ್ರೆಗಳನ್ನ ನಾವ್ ಎದಕ್ ಮಾಡ್ತೀವಂದ್ರ ಎಲ್ಲಾರು ಕೂಡಿ ಇರಕಾತು, ಎಲ್ಲಾರು ಒಂದ್ ಆತ್ಮೀಯತೆಯಿಂದ ಇರಕಾಗ್ಲಿ. ಯಾಕಂದ್ರೆ ಇವತ್ ನೋಡ್ರಿ, ಹೆಣ್ಮಕ್ಳಿಗೆ ಏನೂ ಬೇಕಾಗಿಲ್ಲ. ಒಂದ್ ಅದಕ್ಕ ಹೇಳ್ತಿರ್ತಾವ ದನ್ಯಾರ, ಬಾಬಾ ಸಾಹೇಬ್ ದನ್ಯಾರ ನಿಮಗೆಲ್ಲಾ ಗೊತ್ತೈತಿ. ಎಲ್ಲಾರು ಅಂದ್ರ ಇಲ್ಲ ದನ್ಯಾರ ನಿಮ್ಗೆ ಎರಡೇ ಹೆಣ್ಮಕ್ಳದಾವಲ್ಲ ಹೆಂಗ ಅಂತ. ನಾನಂತೂ ಬಸವಣ್ಣವ್ರ ತತ್ವ, ಹಡ್ದವ್ರಕ್ಕಿಂತ ಪಡೆದವ್ರ ಮಕ್ಳು ನನಗ. ಯಾಕಂದ್ರೆ ಈಗ ನನ್ ಕ್ಷೇತ್ರದ ಜನನೇ ನನ್ನ ಮಕ್ಳು ಅದಾರ, ನನಗೇನಾದ್ರೂ ಬೇರೆ ಆಶೀರ್ವಾದ ಇಲ್ಲ. ಯಾಕಂದ್ರೆ ನನ್ನ ಮಕ್ಳಿಗೆ ನೀವೇ ಎಲ್ಲ ಸಹೋದರದ್ರಿ. ಅದಕ್ಕೆ ಎಲ್ಲ ಸಹೋದರಿಗೆ ಏನ್ ಕೇಳಪ್ಪ ಅಂದ್ರೆ ಅದ ದನ್ಯಾರ ಹೇಳ್ತಿರ್ತಾರ, ಅಲ್ಲ ಮತ್ ಹೆಣ್ಮಕ್ಳು ನಿಮಗ ಅದಾವ ಅಂದ್ರ ನೋಡ, ಹೆಣ್ಮಕ್ಳಿಗೆ ಒಂದ್ ಜಂಪರ್ ಕಿಸ್ಕೊಟ್ಟ ನನ್ ತವ್ರ ಮನೆಯವ್ರು ಕೊಟ್ಟಾರ ಅಂತ ತೋರಿಸ್ತಾರ. ಅದೇ ಗಂಡ್ ಮಕ್ಳಿಗೆ ಒಂದ್ ಕೋಟಿ ಗಂಟ್ಲೆ ಆಸ್ತಿ ಮಾಡ್ರೆ ಹುಚ್ಚಳ ಮಗ ನಮ್ಮ ಅಪ್ಪ ಏನ್ ಮಾಡ್ಯಾನ ಅಂತ ಕೇಳ್ತಾರ ಅಂತ ಹೇಳ್ತಾರ. ಹಂಗ ಇವತ್ ನಾನ್ ಕೇಳೋದ್ರ ನೀವೆಲ್ಲ ನನ್ನ ತಿಗಡೊಳ್ಳಿ ಗ್ರಾಮ ಸಹೋದರೆಲ್ಲ ನೀವ್ ಹಂಗಿಲ್ಲ. ಯಾಕಂದ್ರೆ ನೀವು ಬಹಳ ಸಹೃದಯಿಗಳದ್ರಿ. ಆದ್ರೆ ಈ ದುಶ್ಚಟಗಳಿಂದ ಮುಕ್ತಿ ಆಗದಂತ ಈ ತಾಯಿ ಒಂದು ಪಾದದಲ್ಲಿ ಅಂತ ನಾನ್ ನಿಮಗ್ ಕೇಳಕ್ ಬಯಸ್ತೀನಿ. ಯಾಕಂದ್ರೆ ಇವತ್ ಮನೆಗಳು ಉಳಿಬೇಕು, ಇವತ್ ನಮ್ಮ ಊರ್ ಒಳ್ಳೇದಾಗ್ಬೇಕಂದ್ರ ಒಗ್ಗಟ್ಟ ಎಷ್ಟ ಬೇಕಲ್ಲ ಅಷ್ಟ ನೀವೆಲ್ಲರೂ ಒಳ್ಳೆಯವರಾಗಿದ್ರು ಅಷ್ಟ ಬೇಕಾಗ್ತೈತಿ. ಅದಕ್ಕಾಗಿ ತಾವೆಲ್ಲರೂ ಇವತ್ತು ಈ ಊರ ಒಂದ್, ಯಾಕಂದ್ರೆ ಈ ಊರ್ ಇನ್ನ ಬೆಳಿಬೇಕು, ಇನ್ನ ಒಂದ್ ಶಾಸಕರದ ನಿಮ್ ಜೊತೆ, ಶಾಸಕರ ಜೊತೆ ಮನಿಗಳು ಸುಧಾರಿಸ್ಬೇಕಲ್ಲ. ಬರೀ ಊರ್ ಸುಧಾರಿಸಂಗಲ್ಲ, ಮನಿಗಳು ಸುಧಾರಿಸ್ದಾಗ ಮಾತ್ರ ಇದು ಸುಧಾರಿಸ್ತೈತೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ಒಂದ್ ಅಣ್ಣಂದಿರಲ್ಲ ಹಿರಿಯರೆಲ್ಲ ಕೇಳ್ಕೋದೇನಪ್ಪಾ ಅಂದ್ರ, ಆದಷ್ಟು ನೀವು ಎಷ್ಟು ಊರು ಒಗ್ಗಟ್ಟೈತ್ಲ ಆದಷ್ಟು ಮನಿಗಳು ಉಳಿಸ್ಕೊಳಕ್ ಪ್ರಯತ್ನ ಮಾಡ್ರಿ. ಇಲ್ಲೆಲ್ಲ ತಾಯಂದ್ರ ಸಾಕಷ್ಟು ಜನ ಬಂದಿರಿ, ದಯವಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ಳೋದಂತ ಅಂದ್ರ ಸಂಸ್ಕಾರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ರಿ. ಯಾಕಂದ್ರೆ ಈಗ ನೋಡ್ರಿ, ಒಂದ್ ಮಾಲಿ ಹಾಕೊಂಡ್ರನ್ನ ಅಸಹ್ಯ ಅನ್ನುವಂತ ಕಾಲ ಬಂದೈತಿ ಈಗ. ದಯವಿಟ್ಟು ಅಂತ ಒಂದ್ ಸಂಸ್ಕಾರಗಳನ್ನ ಮಕ್ಕಳಿಗೆ ತಿಳಿಸುವಂತ ಪ್ರಯತ್ನ ಮಾಡ್ಬೇಕಾಗಿ. ಇವತ್ ಹೆಣ್ ಮಕ್ಳು ಅಂತಂದ್ರೆ ಇವತ್ ಪಾಪ ಅವಕ್ಕೇನು ಗೊತ್ತಿರುದಿಲ್ಲ, ಪಾಪ ಬಾಳ ಒಂದ್ ಮುಗ್ದಿರ್ತಾರ. ಆದ್ರೆ ಇವತ್ ನಾವ್ ಹೇಳೋದ್ರಿಂದ ಹೆಣ್ ಮಕ್ಳಿಗೆ ನಮ್ ಸಂಸ್ಕಾರ ಸಂಸ್ಕೃತಿಗಳು ಈಗ ಎಲ್ಲರ ಏನ್ ಸಂಸ್ಕಾರ ಸಂಸ್ಕೃತಿ ಉಳಿದಿಲ್ಲ, ಹಳ್ಳಿಗಳಲ್ಲಿ ಮಾತ್ರ ಉಳಿದೈತೆ. ಆದ್ರೆ ಅದನ್ನ ನಾವ್ ಹಳ್ಳಿಗಳಲ್ಲಿ ಬೆಳೆಸುವಂತ ಕೆಲಸ ಮಾಡ್ಬೇಕು. ಅದಕ್ಕಾಗಿ ಇವತ್ತ ಈ ಜಾತ್ರೆಗಳಂತಂದ್ರೆ ಎಲ್ಲಾರು ಕೂಡಿರುವುದಾಗಿರ್ಲಿ, ಹೆಣ್ಮಕ್ಳನ್ನ ಕರ್ಸೋದಾಗಿರ್ಲಿ, ಎಲ್ಲಾ ಬೀಗನ್ ಕರ್ಸೋದಾಗಿರ್ಲಿ, ಅಂದ್ರೆ ಒಂದೇನೋ ಒಂದ್ ಪ್ರೀತಿ. ಎಲ್ಲಾರು ಬಂದ್ರೆ ಏನಾಕೈತಿ, ಎಲ್ಲಾರು ಕುಂತ ಊಟ ಮಾಡುದು, ಎಲ್ಲಾರು ಕೂಡ ನಗುದು, ಹೊಟ್ಯಾಗಿನ್ ಬಾಯಾಗಿನ್ ಮಾತಾಡೋದು. ಹಿಂಗಾದಾಗ ಏನಪ್ಪಾ ಅಂದ್ರೆ ಒಂದ್ ಒಳ್ಳೆ ಒಂದ್ ಬಾಂಧವ್ಯ ಬೆಳಕ್ ಆಗ್ತೈತಿ. ಅದಕ್ಕಾಗಿ ಈ ಒಂದು ಜಾತ್ರೆ ಇನ್ನೂ ಮೊದ್ಲಿ ಇನ್ನ 14 ತಾರೀಕ್ ತನ ಐತಂತ ಎಲ್ಲ 16 ತಾರೀಕ್ ತನ ಹೇಳಿದ್ರಿ. ಈ ಒಂದ್ ಜಾತ್ರೆ ಇನ್ನೂ ಯಶಸ್ವಿ ಆಗ್ಲಿ, ನಮ್ ಕಡೆಯಿಂದ ಏನ್ ಸಹಾಯ ಸಹಕಾರ ಐತ್ಲ ಇನ್ನೂ ಇರ್ತದ ಅಂತ ಹೇಳ್ತಾ, ಯಾವತ್ತು ನಿಮ್ಮ ಪ್ರೀತಿಗೆ ಚಿರುಣಿ ಅಂತ ಹೇಳ್ತಾ ಮತ್ತೊಮ್ಮೆ ಆ ತಾಯಿಗೆ ಪಾದಗಳಿಗೆ ನಮಸ್ಕರಿಸ್ತಾ, ಯಾಕಂದ್ರ ಮೊದಲೆಲ್ಲ ರೋಗ ರುಜಿನ ಬಂದಾಗ ದ್ಯಾಮೋ ಜಾತ್ರೆ ಮಾಡ್ತಿದ್ರಂತ. ಆದ್ರೆ ಇವತ್ತ ಆ ತಾಯಿ ಎಲ್ಲದ್ರಿಂದನೂ ನಮಗ ಒಂದ್ ಒಳ್ಳೆಯ ಒಂದ್ ಏನಪ್ಪಾ ಅಂದ್ರೆ ಆಯುಷ್ಯನು ಕೊಟ್ಟಾಳ, ಒಳ್ಳೆಯ ಒಂದ್ ಫೆಸಿಲಿಟೀಸ್ ಕೊಟ್ಟಾಳ. ಹಂಗಿದ್ದಾಗ ಆ ತಾಯಿಯನ್ನ ಒಂದ್ ಒಳ್ಳೆ ವಿಜೃಂಭಣೆಯಿಂದ ಅವಳನ್ನ ಒಂದ್ ಸಂಸ್ಕಾರ ಮೂರ್ತಿಯಾಗಿ ನಾವ್ ನೋಡೋಣ ಅಂತ ಹೇಳಿ ಈ ಒಂದ್ ತಾಯಿ ಇವತ್ತು ಇಲ್ಲಿರುವ ಎಲ್ಲ ಜನಕ್ಕೆ, ಎಲ್ಲ ರೈತರಿಗೆ ಒಂದ್ ಒಳ್ಳೆ ಬೆಳೆ, ಮಳೆ ಬೆಳೆಯನ್ನು ಕೊಡ್ಲಿ, ಒಂದು ನಮ್ಮ ರೈತರ ಶಕ್ತಿಯಾಗಿ ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ತಾಯಿ ಪಾದಗಳಿಗೆ ನನ್ನ ಹಣೆಮನದು ಅವಳನ್ನು ಬೇಡಿಕೊಳ್ತಾ, ಮತ್ತೊಮ್ಮೆ ಬಹಳ ಬಹಳ ಪ್ರೀತಿಪೂರ್ವಕವಾಗಿ ನನ್ನ ತಿಗಡೊಳ್ಳಿ ಗ್ರಾಮಕ್ಕೆ ಬರಮಾಡಿಕೊಂಡದಕ್ಕೆ ಎಲ್ಲ ನನ್ನ ತಂದೆಯ ಸ್ವರೂಪರಾದ ಹಿರಿಯರಿಗೂ, ಎಲ್ಲ ನನ್ನ ತಾಯಿಯ ಸ್ವರೂಪರಾದ ತಾಯಂದಿರಿಗೂ, ವಿಶೇಷವಾಗಿ ಎಲ್ಲ ಒಂದು ನನ್ನ ಸಹೋದರರಿಗೂ ಸಹೋದರರಿಗೂ, ವಿಶೇಷವಾಗಿ ಎಲ್ಲ ನನ್ನ ಮುದ್ದು ಮಕ್ಕಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇದೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮನೆ ಮನೆ ಒಂದು ಹೆಣ್ಮಕ್ಳು ಉಡಿ ತುಂಬುವಂತ ಕಾರ್ಯಕ್ರಮ ಇದ್ರೂ ಇರಲಿ, ಮದುವೆ ಇರಲಿ, ಸಮಾರಂಭಗಳಿರ್ಲಿ, ಯಾವುದಕ್ಕೂ ಕೂಡ ಒಂದು ಕಾರ್ಯಕ್ರಮ ಮಿಸ್ ಮಾಡೋದಿಲ್ಲ. ಅಣ್ಣವ್ರು ಏನಾದ್ರು ಬೆಂಗಳೂರಿಗೆ ಹೋದ್ರೆ ಸ್ವತಃ ಅವರೇ ಬಂದು ಹಾಜರಾಗಿ ಆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಪಾಲ್ಗೊಳ್ತಾರೋ. ಅವರ ಒಂದು ವಿಚಾರವನ್ನು ಕೇಳಿದ್ರೆ ನಮ್ಗೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ, ಇವತ್ತಿನ ದಿವಸ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ರವರು ಅವ್ರಿಗೆ ಹಿಂದೆ ನಿಂತ್ಕೊಂಡು ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಂದು ಹೆಣ್ಣು ಇರ್ತಾಳೆ ಅನ್ನೋ ಮಹಿಳೆ ಇರ್ತಾಳೆ ಅನ್ನುವಂಥ ಮಾತು ಅವರನ್ನ ಕೇಳಿ ನೋಡಿ ತಿಳ್ಕೊಬೇಕು ಅಂತ ಒಬ್ಬ ಒಂದು ಶಕ್ತಿ ರೋಹಿಣಿ ಅಕ್ಕ ಅವರು. ಈ ಹೆಚ್ಚಾನು ಹೆಚ್ಚು ಬಾಬಾ ಸಾಹೇಬನ ಈ ಕಡೆ ಭಾಗದ ಕೆಲಸ ಮಾಡಿದ್ರೆ ಇವರೆಲ್ಲ ನೇಸರ್ಗಿ ಭಾಗದಲ್ಲಿ ಹೆಚ್ಚು ಇರ್ತಾರ ಅಕ್ಕ. ಆದ್ರೆ ಇವತ್ತಿನ ದಿವಸ ನಮ್ಮ ಕರೆಗೆ ಹೋಗ್ಬಿಟ್ಟು ಒಂದು ಫೋನ್ ಮುಖಾಂತರ ಕರೆದಿದ್ದೀವಿ, ನಾನು ಬರ್ತೀನಿ ಅನ್ನೋ ಮಾತು ಹೇಳಿದ್ರು, ಬಹಳ ಖುಷಿ ಆಯ್ತು. ಇದಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತಿದ್ದಂಗ ತೇರ್ ಕಟ್ಬೇಕಾದ್ರೆ ನಮ್ಗೆ ಅಣ್ಣ ಏನ್ ಮಾಡಿದಾರ ಅನ್ನೋದು ನಿಮ್ಗೆಲ್ಲ ನಿನ್ನೆಲ್ಲ ಹೇಳಿದ್ದೀನಿ ನಾನು. ಅಂತ ಒಂದು MLA ಅವರಾಗ ಬಂದ್ಮೇಲೆ ನಮ್ಮೂರಿಗೆ ಸುಮಾರು 1 ಕೋಟಿ 38 ಲಕ್ಷ ರೂಪಾಯಿ ಕೆಲಸ ಕೂಡ ನಾವು ಮಾಡಿದ್ದೆವು. ಯಾವ ಕೆಲಸ ಹಿಂದೆ ಉಳಿದಿದ್ದು ಅವನ್ನೆಲ್ಲಾನು ಪೂರ್ಣಗೊಳಿಸಿದ್ರು ಅವ್ರು. ಇನ್ ಏನಾರ ಮಾಡ್ಬೇಕಾದ್ರೆ ಹುಡುಕಿ ಕ್ಯಾಶ್ ಕೆಲಸ ಮಾಡುವಂತದ್ದು ನಮ್ಮ ಊರಿಗೆ ಇದೆ ಅಂತ ಒಬ್ಬ MLA ಅವ್ರು ಪಡೆದಿದ್ದು ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಅದಕ್ಕೆ ಇವತ್ತಿನ ದಿವಸ ಅಕ್ಕ ಅವರು ಆಗಮಿಸಿದರು, ನಮ್ಗೆ ಬಹಳ ಖುಷಿ ಆಯ್ತು. ಇವತ್ತು ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದಾವೆ ಇಲ್ಲಿ, ವಾದಿ ಕಾರ್ಯಕ್ರಮ ಅಂತೇಳಿ, ತಬಲಾ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ರಿ.
ಇನ್ನೂ ಶಾಂತ ರೀತಿಯಿಂದ ತೊಂದರೆ ಆಗದಂಗೆ ಎಲ್ಲರೂ ಅದ್ರಾಗ ವರ್ತನೆ ಮಾಡ್ರಿ. ನಾನು ಮತ್ತೆ ಅದಕ್ಕೆ ಬರ್ತೀನಿ. ಅಕ್ಕರು ಉದ್ಘಾಟನೆಗೆ ಬರ್ತಾರು, ನಾನಾ ಸಾಹೇಬ್ ಅಣ್ಣನೂ ಬರ್ತಾರು. ನಾನಾ ಸಾಹೇಬ್ ಅಣ್ಣ ಕೂಡ ಬಂದ ಎಲ್ಲ ನಿಂತ್ಕೊಂಡು ಎಲ್ಲ ಕಾರ್ಯಕ್ರಮ ಮಾಡಿ ಹೋಗಿದಾರು, ಅವರು ಕೂಡ ಬರ್ತಾರೆ. 9 ಗಂಟೆಗೆ ಎಲ್ಲರೂ ಹಾಜರಾಗ್ರಿ, ಶಾಂತತೆಯನ್ನು ಕಾಪಾಡ್ರಿ. ನಾನು ಬಂದು ಏನ್ ಮುಂದೆ ಏನ್ ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ಹೇಳ್ತೇವೆ. ನಾಳೆ ಬೆಳಿಗ್ಗೆ ಬಡಿಗೆರೆ 8 ಗಂಟೆಗೆ ಎಲ್ಲ ಚಾಲೂ ಮಾಡ್ರಿ. ಊರೆಲ್ಲ ಮುಗಿಬೇಕು, ಇನ್ನು ಯಾರ್ದು ಸುಳಿತಷ್ಟೇ. ಕಾರ್ಯಕ್ರಮ ಯಶಸ್ವಿ, ಎಲ್ಲರೂ ಚೆನ್ನಾಗಿ ಗೊಳಿಸಾತೀರಿ. ಆದ್ರೆ ಒಂದಷ್ಟು ವಿಚಾರಗಳು ಕುಡಿದು ಇದನ್ನ ಗಲಾಟೆ ಮಾಡಕತ್ತೀರಿ, ಅದನ್ನ ದಯವಿಟ್ಟು ಮಾಡ್ಬೇಡ. ಇಷ್ಟ ಹೇಳೋದು. ನಿಮ್ಮ ನಂತರ ಕಾರ್ಯಕ್ರಮದ ಅಲ್ಲಿ ಸಭಾದೊಳಗೆ ಹೇಳ್ತೀನಿ ನಿಮ್ಗೆಲ್ಲ.
ಕುಡಿದು ಯಾರೇ ಅಕಸ್ಮಾತ್ ಇದನ್ನ ಮಾಡ್ರಿ.